Welcome to Roxy my world.
Hi, hello, ನಮಸ್ಕಾರ. ಯಾನ್ ನಿಕ್ಲ ಮೊಕೆದ ಗುರು ಪ್ರಸಾದ್ ಮೌಲೂರು. ಸೊ ಇನಿ ನಿಕ್ಲೆ ಒಂಜಿ ಸ್ಟೋರಿ ಪನೊಂದು ಅಲ್ಲೇ. ಅಮೇರಿಕ ನಗರಡೊಂಜಿ ಒಂಜಿ ಮಲ್ಲ ಡಾಕ್ಟರ್ ಇತ್ತೆರ್, ಸರ್ಜನ್ ಡಾಕ್ಟರ್. ಅರೆಗ್ ಜನಕ್ಲೆನ್ ಮಾತ ತೂನ ಬಾರಿ ಪ್ರೀತಿ ವಿಶ್ವಾಸ ಪುನಂಚಿನ ಒಂಜಿ ಡಾಕ್ಟರ್. ಅರೆಗ್ ಕಾಂಡೆ ಲಕ್ಕದ ಒಂಜಿ ಪೇಪರ್ ಓದುನ, ಬುಕ್ ಓದುನ ಒಂಜಿ ಹವ್ಯಾಸ ಜಾಸ್ತಿ. ಆರು ಸುಮಾರು ವರ್ಷದಿಂಚಿ ಒಂಜೇ ಒಂಜಿ ಶಾಪ್ಡ್ ಬುಕ್ ದೆತ್ತೊಂದು ಪೇಪರ್ ದೆತ್ತೊಂದು ಆರು ಓದೊಂದು ಇತ್ತೆರ್ ಪೇಪರ್. ಆತ್ ಬರ್ತನಾಗ ಆ ಪೇಪರ್ ಮಾರನೆ ಶಾಪುಡು ಒಂಜಿ ಕಾರ್ ಬೇನೆ ಇದೆ. ಕಾರ್ ಬೇನೆ ಪಂಡ ಆರ್ ಅಂಗವಿಕಲ ರೂಪಡು ಇತ್ತೆರ್ ಆ ಶಾಪ್ದ ಓನರ್. ಡಾಕ್ಟರ್ ಕೇನ್ವೆರು ಆ ಶಾಪ್ದ ಪೇಪರ್ ಮಾರ್ನ ಓನರ್. ಆರ್ನ ಪುದರ್ ಜಾನಿ ಪಂದ್. ಜಾನಿಡ ಕೇನ್ವೆರೆ ಡಾಕ್ಟರ್, ಜಾನಿ, ಇರ್ನ ಕಾರು ಮಸ್ತ್ ಅಂಗವಿಕಲ ರೂಪಡು ಉಂಡು ಈರ್ನ. ಸೊ ಈರ್ನ ಕಾರನ್ ಯಾನ್ ಸರಿ ಮನ್ಪೋಲಿಯ ಪಂದ್. ಜಾನಿ ಪನ್ಪೆ, ಸರಿ ಮನ್ಪೊಲಿ, ಎನಡ ಆತ್ ಕಾಸು ಇಜ್ಜಿ ಪನ್ಪೆ. ತೂಲ ಡಾಕ್ಟರ್ ಪನ್ಪೆರಪಗ ಕಾಸು ಇಜ್ಜಂದೆ ಈ ಕಾರ್ ಸರಿ ಮನ್ಪೆರೆ ಸ್ಪಂದನೆ ಕೊರಿಯಂಡ ಯಾನ್ ನಿನ್ನ ಕಾರಣ ಸರಿ ಮನ್ಪೆ ಪನ್ಪೆರ್ ಡಾಕ್ಟ್ರ್. ಬೊಕ ಜಾನಿಗೆ ಬಾರಿ ಖುಷಿ ಆಪುಂಡು. ಓ, ಎನ್ನ ಕಾರನ್ ಡಾಕ್ಟ್ರ್ ಸರಿ ಮನ್ಪೆರತ್ತ, ಸೊ ಯಾನ್ ಪೂರೇರ್ಲ ಲೆಕ್ಕ ನಡಪೆರೆ ಸಾಧ್ಯ ಉಂಡ ಡಾಕ್ಟರ್? ಖಂಡಿತವಾದ ಸಾಧ್ಯ ಉಂಡು ಪನ್ಪೆರ್ ಆ ಡಾಕ್ಟ್ರ್. ಸೊ ಆ ಜಾನಿನ ಒಂಜಿ ಮೋನೆಡ್ ಗೆಲ್ಲಿ ಒಂಜಿ ಮುಗುಲುನಗೆ ಬರ್ಪುಂಡು. ಅಪಗ ಡಾಕ್ಟರ್ ಪನ್ಪೆರ್, ಈ ಎಲ್ಲ ಬಲ ಆಸ್ಪತ್ರೆಗೆ, ನ ಕಾರಣ ಯಾನ್ ಸರಿ ಮನ್ಪೆ ಪನ್ಪೆರ್. ಅದು ಬರ್ತಾನೆ ಮನದನಿ ಪೋಪೆರ್ ಜಾನಿ. ಜಾನಿ ಮನದನಿ ಪೋಪೆರ್ ಡಾಕ್ಟರ್ ನಾಡೆ. ಸೊ ಅಪಗ ಒಂಜಿ ಇಂಜೆಕ್ಷನ್ ಕೊರ್ರೆ ಪೋಂಡು. ಆ ಇಂಜೆಕ್ಷನ್ ಕೊರ್ನಾಗ ಡಾಕ್ಟರ್ ಪನ್ಪೆ, ಡಾಕ್ಟ್ರೆ ಒಂಜಿ ನಿಮಿಷ ಪನ್ಪೆ. ಡಾಕ್ಟರ್ ಅವರ ಶಾಕ್ ಆಪುಂಡು, ಇಂಬೆ ಈತ್ನೆಡ ಸ್ಪಂದನೆ ಮಂತೊಂದು ಇತ್ತೆ ಕಾರು ಸರಿ ಮನ್ಪೆರೆ ಪಂದ್. ಸೊ ಇತ್ತೆ ದಾದ ಪನ್ಪೆ ಪಂದ್ ಒಂಜಿ ಡಾಕ್ಟರ್ಗೆ ಶಾಕ್ ಆಂಡ್. ಅದು ಬರ್ತನಾಗ ಡಾಕ್ಟ್ರೇ ಹಿಂಗೆ ಒಂಜಿ ನಿಮಿಷ ಕೊರಿಯಂಡ ಯಾನ್ ದೇವೆರಡ ಪ್ರಾರ್ಥನೆ ಮನ್ಪೆ ಪಂದ್. ಓ ದೇವರೇ, ಆ ಪ್ರಾರ್ಥನೆ ಮಂತೆ ಇಂಚ, ಓ ದೇವರೇ, ಈ ಡಾಕ್ಟ್ರಿಗೆ ನನಾತ್ ಪೇಷಂಟ್ ಗುಣ ಮನ್ಪುನಂಚಿನ ಶಕ್ತಿ ಕೊರ್ಲೆ, ಅಂಚನೆ ಆರೆಗ್ ಆಯುಷ್ಯ ಆರೋಗ್ಯ ಕೊರ್ಲೆ ಪಂದು ಆ ದೇವರಡ ಆ ಜಾನಿ ಕೇಂಡೆ. ಅವಾಗ ಡಾಕ್ಟ್ರಿಗೆ ಜಿ ಮಸ್ತ್ ಖುಷಿಲ ಆಂಡ್, ಒಂಜಿ ಕನ್ನಡ ಎಲ್ಲಿಯ ಮಟ್ಟದ ನೀರ್ಲ ಬತ್ತಂಡು ಡಾಕ್ಟ್ರಿಗೆ. ದಾಯೆ ಪಂಡ ಆ ಡಾಕ್ಟ್ರೆಡ ಜಾನಿ ಕೇಣ್ವೆ, ದಾಯೆ ಸರ್ ಇತ್ತು ಬೇಜಾರು ಚೂರು ಉಲ್ಲ ಇತ್ಲೆಕ್ಕ ಉಲ್ಲಾರ್? ಐಕ್ ಡಾಕ್ಟ್ರೆಡ ಡಾಕ್ಟ್ರ್ ಪನ್ಪೆ, ತುಲ ಯಾನಿ ಸುಮಾರು ಜನನ ಕಾರು ಆಪ್ರೇಷನ್ ಮಂತದೆ, ಆಂಡ ನಿನ್ನಂಚಿನ ಒಂಜಿ ಪೇಷಂಟ್ ತಿಕ್ಕ ಇಜ್ಜೆರ್. ಮಸ್ತ್ ಜನತ ಮಸ್ತ್ ಕಾಸಿತ್ತು ನಕಲ್ನ ಮಸ್ತ್ ಮಲ ಮಲ್ಲಕಲ್ನ ಯಾನ್ ಕಾರು ಸರಿ ಮಂತದೆ, ನಿನ್ನಲೆ ಕೇರ್ಲ ಪೇಷಂಟ್ ತಿಕ್ಕ ಇಜ್ಜಿ. ಅಂಚಾದ್ ಎಂಕ್ ಒಂಜಿ ಬೇಜಾರಾಂಡ್, ಅಂಚನೆ ಖುಷಿಲ ಆಂಡ್ ನಿನನ್ ತೂದು ಅಂದು ಪನ್ಪೆ. ಅಂಚಾದ್ ಕಾರು ಜಾನಿನ ಸರಿ ಮಂತೆರ್. ಬಾರಿ ಖುಷಿ ಆಂಡ್ ಜಾನಿಗ್. ಪೂರೆರ್ಲ ಪೂರೆರ್ ಲೆಕ್ಕನೆ ನಡಪುನ ಲೆಕ್ಕಲ ಆಂಡ್. ಯಾವುದೇ ಪ್ರತಿಫಲಕ್ಷ ಇಲ್ಲದ ಪ್ರೀತಿ ಮತ್ತು ಸೇವೆಯ ಒಂದು ಸಣ್ಣ ಕ್ರಿಯೆಯು ದೊಡ್ಡ ಮಟ್ಟದ ಹಣಕ್ಕಿಂತಲೂ ಅತ್ಯಮೂಲ್ಯವಾದುದು ಪಂದು ಈ ಸಂದೇಶ ಒಂಜಿ ಕೊರ್ಪುಂಡು ಕತೆಟ್.